ದೇವರಲ್ಲಿ ನಾವು ಕೇಳಬೇಕು ಬೇಡಬೇಕು ನನ್ನ ಕಿವಿಯಲ್ಲಿ ಸರಿಯಾಗಿ ಬೇಕಾದದ್ದನ್ನೇ ಒಳ್ಳೆಯದು ಮಂಗಳಕರವಾದದ್ದನ್ನೇ ಕೇಳಿಸು ನನ್ನ ಕಣ್ಣಲ್ಲಿ ಮಂಗಳಕರವಾದದ್ದನ್ನೇ ನೋಡಿಸು ದೇವರೇ ಯಾವ ರೀತಿಯಲ್ಲೂ ನನಗೆ ಬೇರೆ ರೀತಿಯಾದಂತಹ ಒಂದು ಮಾತು ಬಾಯಲ್ಲಿ ಬರದೇ ರೀತಿ ಇರದೇ ಇರತಕ್ಕಂತಹ ಮನಸ್ಥಿತಿ ನನಗೆ ಕೊಡುವಂತ ಇದು ಕೇಳಬೇಕಂತೆ ಆವಾಗ ಮಾತ್ರ ದೇವರು ಅನುಗ್ರಹಿಸ್ತಾರೆ ಅಂತ ನಮ್ಮ ಹಿರಿಯರು ಜೋರ್ಕೊಬ್ಬ ಬರುವಾಗ ಬೈತಾ ಇದ್ರು ಆಯ್ನ ಬಂಜಿಗ ಎರಡು ಬಿಸಿ ಬಿಸಿ ಉಂಪುಬಾಡ್ರಿ ಬಿಸಿ ಬಿಸಿ ಅನ್ನ ಒಳ್ಳೆಯದು ತಪ್ಪಿಯೂ ಕೆಟ್ಟ ಶಬ್ದಗಳು ಬರಬಾರದು ಅಂತ ಅದನ್ನು ತಮ್ಮ ಒಂದು ತಪಸ್ಸು ನಿಲ್ಲಿಸಿಕೊಂಡು ಹಿ ಹಿರಿಯರು ಎಲ್ಲರೂ ಇದ್ದದ್ದು ಜೋರು ಕೊಬ್ಬ ಬರುವಾಗ ಮುಂಜಾಸ್ತರ ಬರೆಯುವುದಲ್ಲ ಆಯನ ಬಂಜಿಗೆ ಬಿಸಿ ಬಿಸಿ ಉಂಪಾಡ್ರಿ ಗಿಂತ ಇದು ನಮ್ಮ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ ಲೋಕಕ್ಕೆ ಕಂಡದ್ದೇ ಅದೇ ರೀತಿ ಆದ್ದರಿಂದಲೇ ನಾನು ಧರ್ಮಸ್ಥಳ ವಿಚಾರದಲ್ಲಿ ಬರತಕ್ಕಂಥ ಅವ್ರಚಾರಗಳನ್ನು ಒಂದು ಸಲ ಕೆಲವು ಇನ್ನೂ ಜೀವಮಾನದಲ್ಲಿ ಕೇಳುವುದಿಲ್ಲ ಅಂತ ಅದನ್ನು ನೋಡುವುದೇ ಎನಿಸ್ಬಿಟ್ಟೆ ಯಾಕಂದ್ರೆ ಕೇಳಲಿಕ್ಕೆ ಆಗುದಿಲ್ಲ ನನಗೆ ಆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಇದು ಪೂಜ್ಯ ಕಾವಂದರಿಗೋ ವೀರೇಂದ್ರಗಡೆಯವರಿಗೂ ಮಾಡಿದಂತಹ ಆಕ್ರಮಣ ಅಂತ ನಾವು ತಿಳ್ಕೊಳ್ಬಾರ್ದು ಅವರ ಮೂಲಕವಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಮಾಡಿದಂತಹ ಅವಮಾನ ಧರ್ಮ ಕ್ಷೇ ಧರ್ಮಸ್ಥಳ ಕ್ಷೇತ್ರದ ಆರಂಭವಾಗಿ ಮತ್ತೆ ಮುಂದೆ ಮುಂದಾಗತಕ್ಕಂತಹ ಹಲವು ದೇವಸ್ಥಾನಗಳನ್ನು ಗುರಿಯಾಗಿಸಿಕೊಂಡು ಮಾಡತಕ್ಕಂತಹ ಅಪಪ್ರಚಾರ ಅದನ್ನು ನಾವು ತಿಳ್ಕೊಳ್ಬೇಕು ಎರಡು ಸಾವಿರದ ಇಪ್ಪತ್ತಕ್ಕೆ ಕಠಿಣ ವಿಚಾರದಲ್ಲೂ ಅಪಪ್ರಚಾರ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ ಅದೆಲ್ಲವೂ ಸಿವಿಲ್ ಮ್ಯಾಟರ್ ಆದ್ರಿಂದ ಅವರಿಗೆ ಮುಂದುವರಿಸಲಿಕ್ಕೆ ನಾವು ದಾಖಲೆ ಸೀತಾ ಕೊಟ್ಟು ನಿಲ್ಲಿಸಿಬಿಟ್ರು ಇಲ್ಲಿ ಆಗಲ್ಲ ಇದನ್ನು ಬೇಕು ಅಂತ ಅದಕ್ಕೋಸ್ಕರ ಕ್ರಿಮಿನಲ್ ಮಾಡಿದ್ದಾರೆ ಕ್ರಿಮಿನಲ್ ಮಾಡಿದರೆ ಸಾಬೀತಾ ತುಂಬ ಸಮಯ ಬೇಕು ಆ ದೃಷ್ಟಿಯಾಗಿ ಯೋಚನೆ ಮಾಡಿ ಅನ್ನು ಸೇರಿಸಿಕೊಂಡು ಅಪಪ್ರಚಾರದ ದಾರಿಯನ್ನು ನೀಡುತ್ತಿದ್ದಾರೆ ಇವತ್ತು ಧರ್ಮಸ್ಥಳ ನಾಳೆ ಉಡುಪಿ ನಾಡಿದ್ದು ಕಟೀಲು ಹೀಗೆ ಮುಂದುವರಿತ ನಮ್ಮದಾದಂತಹ ಹಿಂದೂ ಧರ್ಮದ ಯಾವ ಯಾವ ದೇವಸ್ಥಾನಗಳುಂಟು ಆ ದೇವಸ್ಥಾನಗಳನ್ನು ಸರ್ವನಾಶ ಮಾಡಬೇಕು ಈ ಭೂಮಿಯಲ್ಲಿ ಭದ್ರವಾಗಿರತಕ್ಕಂತಹ ಮೊನ್ನೆ ಮಹಾಕುಂಭಾಭಿಷೇಕ ಆಯಿತು ಮೂವತ್ತೈದು ನಲವತ್ತು ಕೋಟಿಯಿಂದ ನಾವು ಲೆಕ್ಕ ಹಾಕಿದ್ದು ಅರವತ್ತೈದು ಕೋಟಿವರೆಗೆ ಜನ ಸೇರಿದಂತಹ ಅಂತಹ ಒಗ್ಗಟ್ಟಿರತಕ್ಕಂತಹ ನಮ್ಮ ಹಿಂದೂಗಳನ್ನು ಒಡೆಯಬೇಕೆನ್ನುವಂತಹ ಏಕೈಕ ಉದ್ದೇಶದಿಂದ ಮಾಡಿ ಭಾಷಣ ಮಾಡ್ತಾರೆ ಮತ್ತು ನನ್ನನ್ನು ಕಟೀಲನ್ನು ಸೇರಿಸಿಕೊಂಡು ಬೈತಾ ಇದ್ರು ಅಂದರೆ ಕಟೀಲನ್ನು ಸೇರಿ ಕಟೀಲನ್ನು ಹೊಗಳಿದಾಗೆ ಮಾಡಿ ಬೈಯುವಂತಹ ಒಂದು ಕ್ರಮವು ಯೂಟ್ಯೂಬಲ್ಲಿ ನಾನು ನೋಡಿದ್ದೇನೆ ನಮ್ಮನ್ನು ದುರುಪಯೋಗ ಮಾಡಲು ಬೇಡ ಯಾವತ್ತು ಯಾವತ್ತು ಯಾವುದೇ ಕ್ಷೇತ್ರಕ್ಕೆ ನಾವು ಅಲ್ಲ ಕಾವಂದ್ರ ಬಗ್ಗೆ ಒಂದು ಹೇಳಬೇಕಾದ್ರೆ ಕಟೀಲಿನಲ್ಲಿ ನಾವು ಅಭಿವೃದ್ಧಿ ಮಾಡಬೇಕೆನ್ನುವ ದೃಷ್ಟಿಗೋಸ್ಕರ ನಾನು ಪೂಜೆ ಹರಿ ಅವರಲ್ಲಿ ಕೇಳುವಾಗ ಇಡೀ ಒಂದು ದಿವಸ ಅಷ್ಟು ಅವರ ಕರ್ ಕರ್ತವ್ಯದಲ್ಲಿ ಅವರಿಗೆ ಆಟತೆ ಎದುರಿಸುವ ಇಡೀ ಒಂದು ದಿವಸ ಕಠಿಣ ಅಭಿವೃದ್ಧಿಗೋಸ್ಕರ ಧರ್ಮಸ್ಥಳದ ಪ್ರತಿಯೊಂದು ಕಡೆಗೂ ನಮ್ಮನ್ನು ವೈಯಕ್ತಿಕವಾಗಿ ಕರ್ಕೊಂಡು ಹೋದಂತಹ ಮಹಾತ್ಮ ನೆನಪಲ್ಲಿ ಇಟ್ಕೊಳ್ಬೇಕು ನಾವು ಇತ್ತು ಅವ್ರು ಅವರ ಕ್ಷೇತ್ರ ಮಾತ್ರ ನೋಡ್ಬೋದಿತ್ತಲ್ಲ ಎಲ್ಲಿ ಏಳ್ನೂರು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ಯಾಕೋಸ್ಕರ ಮಾಡಿದ್ದಾರೆ ನಾವು ಇವತ್ತಾದರೂ ಒಬ್ಬರು ಯಾರಾದರೂ ಒಬ್ಬ ಯೋಚನೆ ಮಾಡಬೇಕು ಯಾರಾದರೂ ಎಂ ಬಿ ಎ ವಿದ್ಯಾರ್ಥಿ ಒಂದು ಕ್ಷೇತ್ರದ ಬಗ್ಗೆ ಒಂದು ಅಧ್ಯಯನ ಮಾಡಿ ಎಂ ಬಿ ಎ ಪದವಿಯನ್ನು ಬಿಡಬೇಕಾದ್ರೆ ಅದಕ್ಕೆ ಇರತಕ್ಕಂತಹ ಒಂದು ಆದರ್ಶವಾದಂತಹ ಕ್ಷೇತ್ರ ಇದ್ರೆ ಅದು ಧರ್ಮಸ್ಥಳ ನಾವು ಒಪ್ಲೇಬೇಕು